ಹರೇ ಕೃಷ್ಣ. ಇದು ಶನಿವಾರದ್ದು ವ್ಲಾಗು ಸಿಂಪಲ್ ಆಗಿದೆ. ಜೊತೆಗೆ ವೈಕುಂಠ ಏಕಾದಶಿದೊಂಚೂರು ವ್ಲಾಗ್ ಇತ್ತು, ಅದನ್ನು ಆ್ಯಡ್ ಮಾಡಿದ್ದೀನಿ. ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ರತಿ ಸಲ ಅದನ್ನೇ ಹೇಳ್ತೀನಿ ಅಂತ ಪೂರ್ತಿ ವಿಡಿಯೋನ ನೋಡಿ ಹೇಗೆ ಅನ್ನಿಸ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆನ ತಿಳಿಸಿ. ಶನಿವಾರ ಆಗಿದ್ದರಿಂದ ಬೇಗ ಎದ್ದಿದ್ದೆ, ಮನೆ ಗುಡಿಸಿ ಒರೆಸಿ ಪೂಜೆ ಮಾಡಿಕೊಂಡು. ನಾನು ನಿಮಗೆಲ್ಲ ಗೊತ್ತು, ನಾನು ಸ್ಯಾಟರ್ಡೆ ಮಾರ್ನಿಂಗ್ ಡ್ಯೂಟಿ ಹೋಗ್ತಿದ್ದೀನಿ ಅಂದರೆ ಪ್ರತಿದಿನ ಹೋಗ್ತಿದ್ದೆ, ಬಟ್ ಈಗ ಸ್ಯಾಟರ್ಡೆ ಮಾತ್ರ ಹೋಗೋಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದೀನಿ. Because sir ದೇವಸ್ಥಾನಕ್ಕೆ ಹೋಗ್ತಾರೆ, ಹಾಗಾಗಿ ನಾನೇ ಮಾಡ್ಕೋಬೇಕು. ಸ್ಯಾಟರ್ಡೆ ಮಾತ್ರ ಫುಲ್ ಡ್ಯೂಟಿ ನನ್ನದೇ ಆಗಿರುತ್ತೆ. ಕ್ಲೀನಾಗಿ ಕಸ ಗುಡಿಸ್ಕೊತೇನೆ ನೋಡಿ, ಮೂಡಿಲ್ಲ ಕಸ ಗುಡ್ಸೋಕ್ಕೂ, ನಿಧಾನಕ್ಕೆ ಬೇಕೋ ಬೇಡವೋ ಅನ್ನೋ ಥರ ಕಸ ಗುಡಿಸ್ಕೊತಾ ಇದ್ದೀನಿ. ಆಗ್ತಿಲ್ಲ ನನಗೆ, ಮನಸ್ಸು ಕೆಲಸ ಮಾಡಬೇಕು ಅಂತ ಅನ್ಸಿದ್ರೂ ದೇಹ ಸಪೋರ್ಟ್ ಮಾಡ್ತಿಲ್ಲ. ಏನೋ ಒಂಥರ ಆಲಸ್ಯ, ಮಲ್ಕೊಬೇಕು ಮಲ್ಕೋಬೇಕು ಅಂತಲೇ ಅನಿಸುತ್ತೆ. ಆದರೂ ಕಸ ಗುಡಿಸಿ ಒರೆಸ್ಕೊಂಡು ಮಾಮೂಲಿಯಾಗಿ ದೇವ್ರ ಪೂಜೆ ಮಾಡದೆ ಹೋಗೋಕ್ಕೆ ಮನಸ್ಸು ಆಗೋದಿಲ್ಲ. ಬೇರೆ ಕೆಲಸನೂ ಇದೆ, ಅಡುಗೆ ಕೆಲಸ ಮಾಡ್ಕೋಬೇಕು. ನೋಡೋಣ, ಇವತ್ತೇನಾದರೂ ರೈಸ್ ಐಟಮ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿನ್ನೆ ದೋಸೆಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೆ. ಇವತ್ತೇನಾದರೂ ರೈಸ್ ಐಟಮ್ ಮಾಡಿದ್ರೆ ಮಧ್ಯಾಹ್ನಕ್ಕೂ ಅದೇ ಆಗುತ್ತೆ, ಸಾಂಬಾರು ಮಾಡೋ ಟೆನ್ಷನ್ ಇರೋಲ್ಲ. ನೋಡಿಕೊಂಡು ಮಾಡ್ಕೊಳ್ಳೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಮೊದಲು ಕಸ ಗುಡಿಸಿ ಒರೆಸ್ಕೊಂಡು ಪೂಜೆ ಮಾಡ್ಕೊಳ್ಳೋಣ, ಆಮೇಲೆ ಬೇಗ ಮಾಡ್ಕೊಳ್ಳೋಣ ಅಂತ. ಇನ್ನೂ 6 ಗಂಟೆ. ಕೈಯಲ್ಲಿ ನೀರಲ್ಲಿ ಕೈ ಇಡೋಕ್ಕಾಗ್ತಿಲ್ಲ, ಅಷ್ಟು ನೀರು ಕೊರಿತಾ ಇದೆ. ಥಂಡಿಗೋ ಏನೋ ಗೊತ್ತಿಲ್ಲ. ಹೊರಗಡೆ ಇನ್ನೂ ಕಸ ಗುಡಿಸಿಲ್ಲ ನಾನು, ರಂಗೋಲಿ ಹಾಕಿಲ್ಲ, ಒಳಗಡೆ ಅಷ್ಟೇ ಮೊದಲು ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಇದಾಗಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ರಂಗೋಲಿ ಹಾಕ್ಕೊಳ್ಳೋಣ ಅಂದ್ಕೊಂಡು ಮನೆ ಒರೆಸ್ಕೋತಾ ಇದ್ದೀನಿ. ಮಾಡೋದಕ್ಕೂ ಅಷ್ಟೇ ಏನೋ ಒಂಥರ ಕೈಕಾಲೆಲ್ಲ ನೋವು. ಇದು ಹೆಂಗಾಗುತ್ತೆ ಅಂದರೆ ಮೆಡಿಸನ್ ತೊಗೊಳೋದಕ್ಕೆ ನನ್ನ ಬಾಡಿ ಹೀಗಾಗ್ತಿದೆಯಾ ಅಥವಾ ನನಗೆ ಏಜ್ ಆಗಿಬಿಡ್ತಾ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಲ ಅಂತೂ. ಕೆಲಸ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ, ಕಷ್ಟ ಆಗ್ತಿದೆ. ಯಾರಾದರೂ helper ಬೇಕು ಅನ್ಕೋತೀನಿ, ಬಟ್ ನನಗೆ ನೋಡಿ ಈ ಟೈಮಿಗೆ ಬಂದು ಯಾರು ಹೆಲ್ಪ್ ಮಾಡಿಕೊಡ್ತಾರೆ ಅಲ್ವಾ? ಏನೇ ಮಾಡಿದ್ರೂ ನಾವಿದ್ದಂಗೆ ನಾವು ಮಾಡ್ಕೊಂಡಂಗೆ ಆಗಲ್ಲ. ಹೋಗಲಿ ಮಾಡಿಸ್ಕೊಳ್ಳೋಣ, ಎಲ್ಲರೂ ಹಾಗೇ ಇರಲ್ಲ, ಕೆಲವರು ನೀಟಾಗಿ ಮಾಡಿಕೊಡ್ತಾರೆ. ಮಾಡಿಸ್ಕೊಳ್ಳೋಣ ಅಂದರೆ ನಮ್ಮ ಟೈಮಿಗೆ ಬಂದು ನಂದು ಒಂದೇ ಟೈಮಿಂಗ್ಸ್ ಇರೋದಿಲ್ಲ. ಕೆಲವೊಮ್ಮೆ ಸರ್ ಎಲ್ಲಾದರೂ ಹೋಗಬೇಕು ಅಂದರೆ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇಲ್ಲ ಒಂದು 10 ನಿಮಿಷ ಲೇಟಾಗೆ ಬಾರಮ್ಮ ಪರವಾಗಿಲ್ಲ ನಾನು ನೋಡ್ಕೋತೀನಿ ಅಂತಾರೆ. ಆ ಟೈಮ್ ಅವ್ರಿಗೆ ಅಡ್ಜಸ್ಟ್ ಆಗೋಲ್ಲ. ಹಾಗಾಗಿ ನಾನು ಯಾರನ್ನೂ helperನ ತೊಗೊಳೋದಿಲ್ಲ. ಮನೇಲಿ ಮಕ್ಳ ಹತ್ರ ಮಾಡಿಸ್ಕೊಳ್ಳೋದಕ್ಕೂ ನನಗೆ ಗಂಡು ಮಕ್ಳಿರೋದ್ರಿಂದ ಕಷ್ಟ ಆಗುತ್ತೆ. ಅವೇನು ಮಾಡ್ತವೆ ಹೇಳಿದ್ದು ಅವ್ರಿಗೆ ಹೇಳಿ ಹಂಗೆ ಮಾಡು ಹೀಗೆ ಮಾಡು ಅಂತ ಹೇಳಿ ಮಾಡ್ಸೋಷ್ಟೊತ್ತಿಗೆ ಇನ್ನೂ ಸುಸ್ತಾಗಿರುತ್ತೆ. ಅದ್ರ ಬದಲು ನಾವೇ ಮಾಡ್ಕೊಳ್ಳೋದು ವಾಸಿ ಅನಿಸುತ್ತೆ. ಹಾಗಾಗಿ ಫಸ್ಟ್ ನಾನು ಮನೆ ಕ್ಲೀನ್ ಮಾಡ್ಕೊಳ್ಳೋದ್ರ ಕಡೆ ಗಮನ ಕೊಟ್ಕೋತೀನಿ. ಒಂದು ನಿಧಾನ ಅಂದರೆ ಕೆಲಸ ಮಾಡಬೇಕು ಅಂತ ಮಾಡ್ತಿದ್ದೀವಿ ಅನ್ನೋ ಥರ ಆಗ್ಬಿಡುತ್ತೆ. ಇಂಟ್ರೆಸ್ಟೇ ಇರಲ್ಲ ಮಾಡೋದಕ್ಕೆ. ನನಗೆ ಇತ್ತೀಚೆಗೆ ಹಾಗಾಗ್ಬಿಟ್ಟಿದೆ. ಮೊದಲೆಲ್ಲ ಎಷ್ಟು ಕೆಲಸ ಮಾಡ್ತಿದ್ವಪ್ಪ ಅಂತ ಅನಿಸುತ್ತೆ. ಈಗ ಸ್ವಲ್ಪ ವೆಯ್ಟ್ ಬೇರೆ ಗೇನ್ ಆಗಿದ್ದೀನ, ಅದು ದೇಹದ ಬೇರೆ ತೂಕ ಅಂತ ಅನಿಸುತ್ತೆ. ಟ್ಯಾಬ್ಲೆಟ್ ತೊಗೊಂಡ್ರೆ, ಸಪ್ಲಿಮೆಂಟ್ರಿ ತೊಗೊಂಡ್ರೆ ಹೆಂಗಾಗುತ್ತೆ ಏನೋ ಗೊತ್ತಿಲ್ಲ. ಪಾಪ ಬೇರೆಯವ್ರಿಗೆಲ್ಲ ನೋಡಿ ಹಂಗೆ ಅನ್ಕೋತಿದ್ವಿ ನಾವು. ನೋಡಿ, ಈಗಲೂ ಬಿಸಿಲು ಬಂದಿರಲಿಲ್ಲ, ಆದರೂ ನಾನು ರಂಗೋಲಿ ಹಾಕ್ಕೊಂಡಿದ್ದೀನಿ ಈ ಥರ. ಹೇಗಿದೆ ರಂಗೋಲಿ, ಇಷ್ಟ ಆಯಿತಾ? ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹೇಗಿದೆ ಅಂತ ಅಂದ್ಬಿಟ್ಟು. ಸ್ನಾನ ಪೂಜೆ ಎಲ್ಲ ಆಯಿತು, ತಿಂಡಿನೂ ಮಾಡಿದ್ದೆ. ಇನ್ನು ದಾಲ್ ತಡ್ಕ ಮತ್ತು ಜೀರಾ ರೈಸ್ ಮಾಡ್ಕೊಂಡಿದ್ದೆ. ಅದು ಬೇಕಾದರೆ ಮಧ್ಯಾಹ್ನಕ್ಕೂ ಅಡ್ಜಸ್ಟ್ ಆಗುತ್ತೆ ಅವನಿಗೆ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ನನಗೂ ಅಷ್ಟೇ, ಬೇರೆ ಏನಾದರೂ ಅವಲಕ್ಕಿ ಉಪ್ಪಿಟ್ಟು ಆ ಥರದ್ದೆಲ್ಲ ಮಧ್ಯಾಹ್ನಕ್ಕೆ ತಿನ್ನೋದಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತಿರುತ್ತೆ. ಹಾಗಾಗಿ ದೇವ್ರ ಮನೆ ಸ್ವಲ್ಪ ಸೆಟಪ್ ಮಾಡ್ಕೋಬೇಕು ಯಾವಾಗಾದರೂ ಫ್ರೀ ಮಾಡಿಕೊಂಡು. ಸ್ವಲ್ಪ ಜೀರಾ ರೈಸ್ ಹಾಕ್ಕೋತಾ ಇದ್ದೀನಿ. ಗೋಡಂಬಿ ನನಗೆ ಬಿತ್ತು ಪಟ್ಟ ಅಂತ. ನಾನು ಗೋಡಂಬಿನೂ ಆ್ಯಡ್ ಮಾಡ್ಕೋತೀನಿ, ದ್ರಾಕ್ಷಿನ ಹಾಕ್ಕೊಳ್ಳೋದಿಲ್ಲ, ಗೋಡಂಬಿ ಹಾಕ್ಕೋತೀನಿ ಅಷ್ಟೇ. ಸ್ವಲ್ಪ ಗೀ ರೈಸ್ ಥರನೇ ಮಾಡಿದ್ದೆ, ತುಪ್ಪ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿತ್ತು. ದಾಲ್ ಮಾಡ್ಕೊಂಡಿದ್ದೆ ಅದಕ್ಕೆ ಹೆಸರು ಕಾಳ್ದು. ರೆಸಿಪಿ ಬೇಕು ಅಂದರೆ ನಾನು ಹಳೆ ವಿಡಿಯೋ ಹಾಕಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಅಥವಾ ನಿಮಗೇನಾದರೂ ರೆಸಿಪಿ ಬೇಕು ಅಂದರೆ ಚೆಕ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹೇಗಿದೆ ವ್ಲಾಗ್ಸು ಅದನ್ನಾದರೂ ಕಮೆಂಟ್ ಮಾಡಿ. ಹೊಸ ಮನೆಗೆ ಬಂದಮೇಲೆ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಗೊತ್ತಿಲ್ಲ ಯಾಕೆ ಅಂತ. ನಾನು ಲಾಸ್ಟ್ ವೀಡಿಯೋದಲ್ಲೂ ಅದನ್ನೇ ಹೇಳಿದ್ದೀನಿ. ಏನೋ ಗೊತ್ತಿಲ್ಲ, ಹಳೆ ಮನೇಲೇ ಒಂಥರ ಪಾಸಿಟಿವ್ ವೈಬ್ ಇತ್ತು, ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಬರ್ತಿತ್ತು. ಇಲ್ಲಿ ಏನೋ ಗೊತ್ತಿಲ್ಲ, ಕೂತ್ರೆ ಕೂತೇ ಬಿಡಬೇಕು ಅಂತ ಅನಿಸುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಇಕ್ಕಟ್ಟು ಇಕ್ಕಟ್ಟು ಅಂತ ಅನ್ನಿಸ್ತಿದೆ. ಅದು ನಾವೇ ಮಾಡ್ಕೊಂಡಿದ್ದು, ಏನೂ ಮಾಡೋಕ್ಕಾಗಲ್ಲ. ಜೀರಾ ರೈಸ್ಗೆ ಸ್ವಲ್ಪ ಸೌತೆಕಾಯಿ ಕಟ್ ಮಾಡಿಟ್ಟಿದ್ದೆ, ಅದನ್ನು ತೊಗೊಂಡು ಹೋಗ್ತಾಯಿದ್ದೀನಿ. ಅದು ಬೇರೆ ಬಾಕ್ಸೆಲ್ಲ ಏನಕ್ಕೆ ಅಂತ ಅದೇ ಬಾಕ್ಸಿಗೆ, ರೈಸ್ ಬಾಕ್ಸಿಗೆ ಹಾಕ್ಕೊಂಡೆ. ಹೊರಡ್ತೀನಿ, ನೋಡೋಣ. ಆದರೆ ಸಂಜೆ ವೀಡಿಯೋ ಮಾಡ್ತೀನಿ, ಇಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇಲ್ಲ ಅಂದರೆ ಒಂದು ವೈಕುಂಠ ಏಕಾದಶಿದು ವ್ಲಾಗ್ ಇತ್ತು, ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ನೋಡಿ ಪ್ಲೀಸ್, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅಥವಾ ವ್ಲಾಗ್ ಹೇಗಿದೆ, ಹೇಗೆ ಮಾಡಬೇಕು ಅದನ್ನಾದರೂ ಒಂದು ಕಮೆಂಟ್ ಮಾಡಿ ಹೇಗಿದೆ ಅಂತ ಅಂದ್ಬಿಟ್ಟು. ನನಗೆ ಇತ್ತೀಚೆಗೆ ಟೂ ಪೀಸ್ ಹಾಕ್ಕೊಳ್ಳೋದಕ್ಕೆ ಇಂಟ್ರೆಸ್ಟೇ ಇಲ್ಲ, ಅಂಬ್ರೆಲ್ಲ ಡ್ರೆಸ್ಸೇ ಇಷ್ಟ ಆಗುತ್ತೆ. ಥಂಡಿ ಇದ್ದಿದ್ದ ಕಾರಣ ಜಾಕೆಟ್ ಹಾಕ್ಕೊಂಡಿದ್ದೆ. ಇನ್ನೂ ಮೋಡ ಇತ್ತು, ಬಿಸಿಲು ಬಂದಿರಲಿಲ್ಲ. ಶನಿವಾರ ಅಂದರೆ ಗಂಧ ಇಟ್ಕೊಳ್ಳೋದ್ರಿಂದ ಏನೋ ಒಂಥರ ಮುಖದ ಲಕ್ಷಣವೂ ಚೇಂಜ್ ಆಗುತ್ತೆ, ಖುಷಿನೂ ಆಗುತ್ತೆ. TV on ಮಾಡಿದ್ದೆ, ಟಿವಿನಲ್ಲಿ ಅಪ್ಪು ಸಾಂಗ್ ಬರ್ತಾಯಿತ್ತು. ಅದನ್ನು ಕೇಳಿದ ತಕ್ಷಣ ಡೋರ್ ಓಪನ್ ಮಾಡಬೇಕು, ನೋಡಬೇಕು ಅಂತ ಅನಿಸುತ್ತೆ. ಅದು ಹಾಗೆ ಅಲ್ವಾ, ಯಾರಾದರೂ ಇಷ್ಟ ಆದರೆ ಅಥವಾ ಯಾವುದಾದ್ರೂ ಒಂದು ಸಾಂಗ್ ಇಷ್ಟ ಆಯಿತು ಅಂದರೆ ಅದು ಈಗ ಹೊರಡೋ ಟೈಮಲ್ಲಿ ಬರ್ತಿದ್ಯಾ, ಹೋಗೋದಕ್ಕೆ ಮನಸ್ಸೇ ಇಲ್ಲ, ಅದನ್ನು ಕೇಳಿಬಿಟ್ಟೆ ಹೋಗಬೇಕು ಅಂತ ಅನಿಸುತ್ತೆ. ಅದಕ್ಕೆ ಹಾಗೆ ಈಗ ವೀಡಿಯೋ ಮಾಡ್ಕೊಂಡು ಒಂದು 2 ನಿಮಿಷ ಟೈಮ್ ಪಾಸ್ ಮಾಡಿ ಆಮೇಲೆ ಮುಂದಕ್ಕೆ ಹೋಗೋದು. ಗಂಧ ಇಟ್ಕೊಂಡಾಗ ಮುಖ ಲಕ್ಷಣನೇ ಚೇಂಜ್ ಆಗುತ್ತೆ, ಏನೋ ಗೊತ್ತಿಲ್ಲ. ಅದಕ್ಕೆ ಹೇಳೋದು ಅನಿಸುತ್ತೆ, ಹೆಣ್ಮಕ್ಳು ಕುಂಕುಮ ಹಿಡ್ಕೊಂಡ್ರೆ ಲಕ್ಷಣವಾಗಿ ಕಾಣ್ತಾರೆ ಅಂತ ಅಂದ್ಬಿಟ್ಟು. ದೇವ್ರ ಮನೆ ಕುಂಕುಮ ಜೊತೆಗೆ ಗಂಧ, ಇದು ಪಂಡ್ರಾಪುರದಲ್ಲಿ ತೊಗೊಂಬಂದಿದ್ದು ನಾವು ಗಂಧ. ಎಷ್ಟು ಚೆನ್ನಾಗಿದೆ ಅಂದರೆ ಘಮ ಘಮ ಅನ್ನತ್ತೆ, ಇಟ್ಕೊಳ್ಳೋಕ್ಕೆ ಒಂಥರ ಖುಷಿ ಆಗುತ್ತೆ. ಸ್ವಲ್ಪ ಸೆಲ್ಫ್ ವೀಡಿಯೋ ಮಾಡ್ಕೋಬೇಕು, ಸೆಲ್ಫ್ ವೀಡಿಯೋ ಮಾಡಿಕೊಂಡು ಹೊರಟೆ. ನೆಕ್ಸ್ಟು ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ವೈಕುಂಠ ಏಕಾದಶಿದು ಸಣ್ಣದೊಂದು ಕ್ಲಿಪ್ಪಿಂಗ್ ಇತ್ತು, ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಅವತ್ತು ಕೂಡ ಬೇಗ ಎದ್ದು ಸ್ನಾನ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಈ ಥರ ರಂಗೋಲಿ ಹಾಕ್ಕೊಂಡಿದ್ದೆ. ಪೂಜೆ ಎಲ್ಲ ಆಗಿತ್ತು. ಇತ್ತೀಚೆಗೆ ನಾನು ಮಾಮೂಲಿ ಅದೇ ಮನೆ ಒರೆಸೋದು ಗುಡಿಸೋದು ಅದನ್ನೇ ಏನು ವೀಡಿಯೋ ಮಾಡೋದು ಅನ್ನೋಂಗೆ ಆಗ್ಬಿಟ್ಟು ಯಾವ ಕಂಟೆಂಟು ಇಲ್ಲದೆ ವೀಡಿಯೋ ಮಾಡೋದಕ್ಕೆ ಬೋರಾಗಿ ಅರ್ಧ ನಾನು ವೀಡಿಯೋ ಮಾಡ್ತಿಲ್ಲ. ಈ ಥರ ಪೂಜೆ ಮಾಡ್ಕೊಂಡಿದ್ದೆ. ಏಕಾದಶಿ ಆದ ಕಾರಣ ತುಳಸಿ ತರಿಸ್ಕೊಂಡಿದ್ದೆ ನನ್ನ ಮಗನ ಹತ್ರ, ಒಂದು ತಂದುಕೊಟ್ಟಿದ್ದೆ. ಒಂದು ಆ್ಯಪಲ್ ಇತ್ತು, ಅದನ್ನೇ ಇಟ್ಬಿಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡ್ಕೊಂಡಿದ್ದೆ. ಹೇಗಿದೆ ಕಮೆಂಟ್ ಮಾಡಿ. ಅಂದರೆ ನಮಗೆ ಐಡಿಯಾ ಇರಲಿಲ್ಲ, ತಿರುಪತಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ತುಂಬ ರಶ್ ಇರುತ್ತೆ, ನಾನು ಬೇರೆ ಲ್ಯಾಬಿಗೆ ಹೋಗಬೇಕು, ಅಲ್ಲಿ ಕ್ಯೂಲಿ ನಿಂತ್ಕೊಳ್ಳೋದಕ್ಕೂ ಆಗೋಲ್ಲ, ದರ್ಶನ ಮಾಡೋದಕ್ಕೂ ಆಗೋಲ್ಲ. ನೋಡೋಣ, ಇಲ್ಲಿ ಪಾಂಡುರಂಗ ದೇವಸ್ಥಾನ ಇದೆ, ಅಲ್ಲೂ ಚೆನ್ನಾಗಿರುತ್ತೆ ಅಂತ ಯಾರೋ ಹೇಳಿದರು ಅಂತ ಅಲ್ಲಿಗೆ ಹೋದೆ. ಈ ಫೋಟೋ ಈಗೇನು ಮೇಲ್ಗಡೆ ನೋಡಿದ್ರು ನರಸಿಂಹಸ್ವಾಮಿ ಫೋಟೋ, ನಾವು ಈ ಮನೆಗೆ ಬಂದಾಗ ಹಿಂದೆ ಇದ್ದವರು ಬಿಟ್ಟೋಗಿದ್ರು. ಅದು ತುಂಬ ಚೆನ್ನಾಗಿದೆ ಫೋಟೋ. ಅದು ಏನಕ್ಕೆ ಬಿಟ್ಟೋದ್ರೋ ಗೊತ್ತಿಲ್ಲ. ನಾನು ಅದನ್ನ ಇಟ್ಕೊಂಡು ಪೂಜೆ ಮಾಡ್ತಿದ್ದೀನಿ, ಸರಿನೋ ತಪ್ಪೋ ಅದು ಗೊತ್ತಿಲ್ಲ ನನಗೆ. ಈ ಥರ ಒಂದು ರೆಡ್ ಸ್ಯಾರಿ ಹಾಕ್ಕೊಂಡಿದ್ದೆ. ಇದು ಸ್ವಲ್ಪ silver mix border, borderless actually, print ಇದೆ ಅಷ್ಟೇ, ಪೀಕಾಕ್ ಪ್ರಿಂಟ್ ಇದೆ. ಅವತ್ತು ಕೂಡ ಗಂಧ ಹಾಕ್ಕೊಂಡಿದ್ದೆ, ನನ್ನ ಮುಖಕ್ಕೆ ಗಂಧ ತಿಲಕ ಇಟ್ಕೊಂಡಿದ್ದೆ, ಚೆನ್ನಾಗಿ ಕಾಣಿಸ್ತಿತ್ತು. ಸ್ವಲ್ಪ ಕನಕಾಂಬ್ರ ಹೂವಿತ್ತು, ಅದನ್ನೇ ಮುಡ್ಕೊಂಡು. ನನಗೆ ಸೀರೆ ಹಾಕ್ಕೊಂಡಾಗ ಎಸ್ಪೆಷಲಿ ಹೂ ಬೇಕು ಅಂತ ಅನಿಸುತ್ತೆ. ಅದಕ್ಕೆ ನಾನು ಹೇರ್ ಕಟ್ ಮಾಡೋದಕ್ಕೆ, ಹೇರ್ ಬೆಳೀಲಿಲ್ಲ ಅಂದರೂ ಕೂಡ ಇರೋ ಹೇರ್ಸ್ನೇ ಅಡ್ಜಸ್ಟ್ ಮಾಡಿಕೊಂಡು ಹೂ ಮುಡ್ಕೊಳಕ್ಕೆ ಬೇಕು ಅಂತ ಅಂದ್ಬಿಟ್ಟು ಹೇರ್ ಕೇರ್ ಏನೂ ಮಾಡ್ತಿಲ್ಲ ನಾನು. ಮಾಡಿದ್ರೆ ಮೇ ಬಿ ಬೆಳಿಬೋದು ಅನಿಸುತ್ತೆ. ಅದು ಸ್ಯಾರಿ ಹೇಗಿದೆ ಕಮೆಂಟ್ ಮಾಡಿ, ಚೆನ್ನಾಗಿದೆಯಾ ಅಂತ ಹೇಳಿ. ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ನಲ್ವ, ಅಲ್ಲಿ ನನ್ನ ಫ್ರೆಂಡು ಸಿಕ್ಕಿದ್ಲು. ಅದು ಆಕಸ್ಮಿಕ, ಅವಳು ಬಂದಿದ್ದಾಳೆ, ಅವಳು ಫೋನ್ ಮನೇಲೇ ಬಿಟ್ಟು ಬಂದಿದ್ದಾಳೆ, ನನಗೇನು ಕಾಲ್ ಮಾಡಿರಲಿಲ್ಲ. ಅವಳು ಧನುರ್ಮಾಸ ಪೂಜೆ ಮಾಡ್ತಿದ್ಲಲ್ಲ, ಹಾಗೆ ಬಂದಿದ್ದಾಳೆ. ನಾನು ಹಾಗೆ ಒಂದು ವಿಸಿಟ್ ಕೊಟ್ಟೆ. ಈ ಸಲ ನಾವು ಪಾಂಡುರಂಗಗೆ ಹೋಗಿದ್ದು ಒಂದು ಅಡ್ವಾಂಟೇಜು, ಗರ್ಭಗುಡಿಗೆ ಬಿಟ್ಟಿದ್ದರು. ಅಲ್ಲಿ ಪಂಢರಪುರದಲ್ಲಿ ಸೇಮ್ ಹೇಗೆ ಪಾದ ಮುಟ್ಟಿ ನಮಸ್ಕಾರ ಮಾಡ್ಬೋದು ಆ ಥರನೇ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಅಭಿಷೇಕನೂ ಮಾಡ್ಬೋದಾಗಿತ್ತು. ನೋಡಿ, ಬಾರ್ಡ್ರು ಈ ಥರ ಇದೆ ಸ್ಯಾರಿದು, ಸಿಲ್ವರ್ ಕಲರ್ ಪೀಕಾಕ್ ಬಾರ್ಡ್ರ್ ಇದು. ಮೂಲ ವಿಗ್ರಹನೂ ಇವಾಗ ಅದೊಂದು ಫೋಟೋ ತೆಕ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ ನೋಡಿ. ಇದೇ ರುಕ್ಮಿಣಿ ಪಾಂಡುರಂಗ. ಇದು ಮೆರವಣಿಗೆ ದೇವರಂತೆ, ಅದನ್ನು ನಾನು ಗೊತ್ತಿರಲಿಲ್ಲ, ಆಮೇಲೆ ತೆಕ್ಕೊಂಡೆ ಫೋಟೋ. ಹೀಗಿತ್ತು, ಹೇಗಿದೆ ವ್ಲಾಗು ಪ್ಲೀಸ್ ಒಂದು ಕಮೆಂಟ್ ಮಾಡಿ. Thank you for watching.